ಆಟೋನೆ ಬಿದ್ಲಿ ಬೇಡೋ ಶಕ್ತಿ ಕಪುತುಲ ಶಿವ ಶಿವ.
ಆ ಊರಿಗೆ ಇಕ್ಕಬೇಡ ಅಂತ.
ಇಕ್ಕಿದ್ದೀನತ್ತೆ, ಎಷ್ಟಂತ ಇಕ್ಕನ.
ಎಷ್ಟು ಜನ ಸೇರ್ಕೊಂಡವ್ರೆ ಅಂಕೆ?
ಇನ್ನಷ್ಟವೇ.
ಅಂಕೆ ಎಷ್ಟು ಜನ ಸೇರ್ಕೊಂಡವ್ರೆ?
ಇನ್ನು ಇವಾಗ ಅಲ್ವಾ ಆನ್ ಮಾಡಿದ್ದು, ನೋಡೋಣ. ಅಡುಗೆ ಮನೆ ತುಂಬಾ ಅಂಗಡಿ.
ಅಕ್ಕ, ಒಂದ್ ಪ್ಲೇ ಒಂದ್ ಪ್ಲೇಟು ಒಬ್ಬಟ್ಟು ಹಾಕಕ್ಕ.
ಹೋಟೆಲ್.
ಹಾ.
ಹೋಟ್ಲಾಗೆ ಅಕ್ಕ ಅಲ್ವಾ?
ಅತ್ತೆ ತೆಗೇನಾ? ಇನ್ನೊಂಚೂರು ಎಣ್ಣೆ ಹಾಕ್ತೀಯ ನೋಡು.
ಕಾಳು ಸ್ವಲ್ಪ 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 ಹಂಗೆ.
ಏನ ಏನಮ್ಮ?
ಅಯ್ಯಮ್ಮ ಸ್ವಾಮಿ ತೆಗಿಯೇ ತಾಯಿ.
ಅಮ್ಮ ಅಮ್ಮ.
ತೆಗಿಲಾ? ಬೆಂದೈತಾ? ಆ
ಹ್ಮ್.
ಅಮ್ಮ, ನಾಳೆ ಬೆಳಗ್ಗೆ ಕಳ್ಸ್ಕೊಡ್ತೀನಿ.
ಅಯ್ಯಮ್ಮ ಮೊಣಕಾಲು.
ಸಾಕಾಯ್ತಾ? ಆ, ತಳಪ್ಪ ಬಿಸಿ ಬಿಸಿ ಬರತ್.
ಏ ತಗ, ಚೆನ್ನಾಗದೆ.
ಮೂರನೇ ತಿಂತಾ ಇದ್ದೀನಿ ಆಗ್ಲೇ.
ಯಾವ ಹಾಕೊಂಡೆ? ಅಯ್ಯೋ ಶಿವನೇ, ಹೋಗತ್ತ.
ಇದು ಚೆನ್ನಾಗಿತ್ತು.
ಮೆಂಟಲ್.
ಮೆಂಟಲ್ ಸಿದ್ದ. ಆಯ್ ರಜತ್, ಏನ್ ಅನ್ಕೋತಿದ್ಯಾ?
ಆಯ್ ಗುಡ್ಡೆ.
ಮೆಂಟಲ್ ಸಿದ್ಧ ನೀನೇನು ಜೆಂಟಲ್ ಸಿದ್ದಾನ? ನೀನು ಮೆಂಟಲ್ ಸಿದ್ದಾನೆ.
ಇನ್ನಷ್ಟೇ ನಾ ಮೂರೇನ ಇರೋದಿನ.
ಹ್ಮ್, ಮೂರೇ.
ಮೂರೆಲ್ಲೈತೆ?
ಮೂರೇ.
ಎಲ್ಲ ಒಂದ್ರ ಮೇಲೆ ಒಂದ್ ಹಾಕಿ ಅಂಟ್ರಿಸ್ಬಿಟ್ಟಿದೀನಿ ಅಂತ ನಮ್ಮ ಅತ್ತೆ ಎಲ್ಲ ಹಿಂಗ್ ಬಿಚ್ಚಿ ಬಿಚ್ಚಿ ಇಕ್ಕೈತೆ ಎಲ್ಲ.
ಎಲ್ಲ ಅದೇನ್ ಚಪಾತಿನಾ ಹಂಗಿಕ್ಕಕ್ಕೆ ನೀನು?
ಬಿಡ್ಬೋದು.
ಹ್ಮ್.
ಅಯ್ಯಪ್ಪ. ಆ ಮೊಣಕಾಲು.
ಏನಾಯ್ತು ನಮ್ಮ ಅತ್ತೆಗೆ ಅವಾಗಿಂದ ಕೂತ್ಕೊಂಡ್ ಪಾಪ ಕಾಲ್ ನೋವು ಹೊತ್ಕೊಂಡು.
ಚಿಲ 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 ಅಂತದೆ. ಚಿಲ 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 ಅಂತದಮ್ಮ.
ಇದು ಎಡ್ಕೊ.
ತಿರುಗಿ ಎದ್ದೆ ತಿರುಗಿ ಕೂತ್ಕೊಂಡೆ ಅಂತ ತಿರ್ಗ ಅದೇ ರಾಮಾಯಣ, ಅದೇ ಒಂದು ಬುಕ್ ಆತದು. ಹಾಕು ಹಾಕು ಹಾಕು, ಕೆಟ್ಟ ಕಿತ್ತಾಕು ಕಿತ್ತಾಕಮ್ಮ, ಕಿತ್ತಾಕ್ತಾಯಿ.
ಇರತ್ತೆ.
ಕಿತ್ತಾಕ್ತಾಯಿ.
ಏನಮ್ಮ ನೀನು?
ತಿಟಿ ತಿಟಿ ತಿರುಗಿ ಕಿತ್ತು ಕಿತ್ತು ಹಾಕು.
ಮೊಟ್ಟೆ ದೋಸೆ ಅಂಗಡಿಯಾಗ ಮಾಡ್ದಂಗ್ ಮಾಡಿ ಪುಚುಕ್ ಪುಚುಕ್ ಅಂತ.
ಆ ಈಗ ಸ್ವಲ್ಪ ಸರಿ, ಸ್ವಲ್ಪ ಬ್ಲಾಕ್ ಆಗೈತು ಇದು.
ಸ್ವಾಮಿ ನಾರಾಯಣ,
ನಮ್ಮ ಅತ್ತೆಗಂತೂ ಒಬ್ಬಟ್ಟು ಮಾಡೋದು ಇಷ್ಟ ಈಸಿ.
ನಿಮ್ದು ಮಾತ್ರ ತುಂಬಾ ಕಷ್ಟ.
ಏ ಅಮ್ಮ, ಅಮ್ಮಕಮ್ಮ,
ಮಾಡಿಲ್ವಲ್ಲ.
ಹಾ
ನಿನಗ್ ಮಾಡಕ್ ಒಂದ್ ದಿವಸ, ಈ ನವ್ಯಮ್ಮ ಮಾಡಕ್ ಮುನ್ನೂರ ಅರವತ್ತೈದು ದಿವಸ,
ಹಾ ಅದೇ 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 ಅದೇ.
ಅಂದ್ರೆ ಒಂದ್ ವರ್ಷ.
ನಾವೇನ್ ತಲೆ ಕೆಡ್ಸ್ಕೊಳಲ್ಲ ಒಬ್ಬಟ್ ಬಗ್ಗೆ ಅಮ್ಮ. ಎಲ್ಲರೂ ಹಂಗೆ ಅಂತಾರೆ, ಅಯ್ಯೋ ಅದ್ ಹಿಂಗ್ ಮಾಡ್ಬಿಡ್ತೀಯ ಕಣೆ ನೀನು ಒಬ್ಬಟ್ಟ, ಒಬ್ಳೆ ಮಾಡ್ಬಿಡ್ತೀನಿ ಒಬ್ಬಟ್ಟು. ಏನೆಲ್ಲ ಅಡ್ಗೆ ತರಾನೇ ಅಲ್ವಾ ಅದನ್ನು? ಅದೇನು ಇದ್ರಾಗೆ ಅದೇನದೇ ಸ್ಪೆಷಲು?
ಸ್ಪೆಷಲ್ ಏನಂದ್ರೆ ಹಂಗೆ ಮಾಡ್ಬೇಕು, ಬೇಯಿಸೋರೊಬ್ರು ತಟ್ಟೋರೊಬ್ರು.
ಅದೇ ಎಲ್ಲ ಹಂಗೆ ಮಾಡ್ಕೊಂಡ್ರೆ ಅಂತ ಒಬ್ರೇ ಮಾಡ್ಕೊಂಡ್ರೆ
ಅಯ್ಯೋ ಮಾಡೋರ್ ಮಾಡ್ತಾರೆ ಹೇಳು.
ಅಮ್ಮಕಮ್ಮ ಹೋದ್ ಹೋಗಿದ್ ಕೂದ್ಲು ಇನ್ನೂ ಬಂದಿಲ್ಲ.
ಅಲ್ಲ, ಜನ ಜನ ಹೇಳ್ಕೊಳಕ್ ನಾನು ಹೇಳೋದು.
ಅಮ್ಮಕಮ್ಮ, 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 ಅಮ್ಮಕಮ್ಮ,
ತೆಗಿಲಾ? ಬೆಂದದ?
ಹಾ
ಅವತ್ತು ಕೂದಲು ಜಾಕೊಂಡು ಹೋಗ್ತಿದ್ನಲ್ಲ, ಕೂದಲು ಕಿತ್ತಲ್ಲ,
ಹಾ ಹಾ
sunday ಸ್ಪೆಷಲ್ ಇವತ್ತು ಒಬ್ಬಟ್ಟು.
ಅವತ್ತಿಂದಲೂ ಕೂದಲು ಬೆಳೆದಿಲ್ಲ ಆ ಜಾಗದಾಗೆ, ಸ್ವಲ್ಪ ಸ್ವಲ್ಪ ಬೆಳ್ದವೆ.
sunday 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 ಮಸ್ತ್ ಮಜಾ ಅಂತ.
ಅಲ್ಲ, sunday ಸ್ಪೆಷಲ್ಲು ಚಿಕನ್ ಆದ್ರೆ ನಮ್ಮ ಮನೆಗೆ ಸಣ್ಣ.
ಮಸ್ತ್ ಮಜಾ ಅಂದ್ರೆ ಮನೆ ಕೆಲ್ಸತೆ ಮಸ್ತ್ ಮಜಾ ಅಂತ.
ಅಮ್ಮ ನನ್ ಕಡೆ ತೋರ್ಸು. sunday ಎಲ್ಲಾರು ಮನೆಗೆ ತಂದು ಚಿಕನ್ ಮಾಡಿದ್ರೆ ನಮ್ಮ ಮನೇಲಿ ಒಬ್ಬಟ್ಟು ಮಾಡು.
ನೀವು ತಿನ್ನಲ್ವಲ್ಲ?
ಕಬಾಬ್ ತಿರಲ್ವಾ?
ಚಿಕನ್ ಮೊನ್ನೆಲ್ಲ ಮಾಡಿದ್ನರೋ,
ಆ
ಮೊನ್ನೆ ಇನ್ನ ಮಾಡಿರೋದು ಯಾವತ್ತತೆ? ಶುಕ್ರವಾರ ತಾನೆ?
ಹಾ
ಮೊನ್ನೆ ಮಾಡಿದೀನಿ. ಆಗ್ಲೇ ನೋಡಿದ್ರೆ ನನ್ ಮಗ ತಿರ್ಗಾ ಕೇಳ್ತಾವನ್,
ಯಾವ ಮೂಲಿಗೆ ಸೇರ್ತದು?
ಬಾರಿ ತಿನ್ನಪ್ಪ ಶಾಲೆಗೆ.
ಸ್ವಾಮಿ ನಾರಾಯಣ.
ಅಲ್ಲಮ್ಮ, ಅಲ್ಲ ನವ್ಯಮ್ಮ, ನಾನು ಹೇಳ್ತೀನಿ
ಹ್ಮ್ ಹಾಕು ಹಾಕು ಬೇಗ ಬೇಗ
ಅಮ್ಮ, ಶುಕ್ರವಾರ ಅಮ್ಮಕಮ್ಮ ಬಂದಿದ್ ಸ್ಪೆಷಲ್, ಅಮ್ಮಕಮ್ಮ ಬಂದಿದ್ದಕ್ಕೆ ಮಾಡಿದ್ವಿ.
ಹೇಳಪ್ಪ.
ತಿರ್ಗಾ ಮಾಡ್ಲಿಲ್ವಲ್ಲ,
ಹಾ ಇವತ್ತೇನ್ ಮಾಡೋಣ ಸ್ಪೆಷಲ್ಲು?
ತಿರ್ಗಾ ಮಾಡ್ಲಿಲ್ವಲ್ಲ.
ಇವತ್ತು
ಭಾನುವಾರ ಸ್ಪೆಷಲ್ ಇದು.
ಇವತ್ ಯಾವ ಖುಷಿಗೆ ಸ್ಪೆಷಲ್ ಮಾಡೋಣ?
ಒಬ್ಬಟ್ಟು ಮಾಡಿ ಸ್ಪೆಷಲ್ ಚಿಕನ್ ಬಿಡು.
ಆಗ್ಲೇ ಈ ವಾರ ಎರಡ್ ಸಲ ಆಯ್ತು ನಾನ್ ವೆಜ್. ಮಂಗಳವಾರ ಒಂದ್ ದಿವಸ, ತಿರ್ಗಾ ಶುಕ್ರವಾರ ಒಂದ್ ದಿವಸ.
ನಾವ್ ಯಾವ ಮೂಲಿಗೆ ಸೇರ್ತದೆ ಚಿಕನ್ಗಳು?
ನನ್ ಮಗಂಗ್ ಯಾವ ಮೂಲಿಗ್ ಸಾಲ್ತದೆ ಅಂತೆ.
ತಂದ್ರೆ ಒಂದ್ ಹತ್ತು ಕೆಜಿ ತರ್ಬೇಕು ಕಬಾಬ್.
ಅಯ್ಯೋ ಅಯ್ಯೋ ಕೇಳಿಸ್ಕೊಂಡವ್ರು ಯಾರನ ತಿಕ್ಕ ನಕ್ಬಿಡ್ತಾರೆ.
ಏನ್ ಹೇಳ್ತಾವನೆ ಅಂದ್ರೆ ತಿನ್ನ ಮೊಮ್ಮಗ್ ನಂಗೆ ತಿನ್ನೋದೊಂದ್ ಐದ್ ಪೀಸಿಗೆ ಹತ್ ಕೆಜಿ ಸಾಲಲ್ಲ ಅಂತ ಹೇಳ್ತಾನೆ.
ಹ್ಮ್ ಅದನ್ನೇ ವಿಡಿಯೋ ಮಾಡಿ ಹಾಕ್ಬಿಡು, ಎಲ್ಲಾರು ಕೇಳ್ಸ್ಕೊಳ್ಳಿ ಇನ್ ಯಾವ ಮಟ್ಟಕ್ಕೆ ತಿಂದಾನ ಅವನು ಅಂತ.
ನಗದ್ ನಗದ್ ನೋಡು.
ಒಂದ್ ಕೆಜಿಗೆ ನಾಲ್ಕು ಪೀಸು.
ನೂರು ರೂಪಾಯಿ ನೂರು ರೂಪಾಯಿ ನೂರು ರೂಪಾಯಿ ಬರ್ತಾರೆ, ನೂರ ಇಪ್ಪತ್ತು ನೂರ ಇಪ್ಪತ್ತು ರೂಪಾಯಿ. ಅವನೇ ಅವನೇ ನಗ್ತಾ ಬಿದ್ದವನೆ.
ಯಾಕೆ?
ಏನ್ ತರಕಾರಿ ತರ ಸಾರ್ತಾ ಇದೆಯಲ್ಲ, ನೂರ ಇಪ್ಪತ್ತು ನೂರ ಇಪ್ಪತ್ತು ನೂರ ಇಪ್ಪತ್ತು ಅಂತ ಇದೆಯಲ್ಲ ಅಂತಾನೆ. ಅವನು ಹೇಳಿದ್ದಕ್ಕೆ ನಾನು ಹೇಳ್ದೆ.
ಹತ್ ಕೆಜಿ ತಂದ್ಬಿಟ್ಟು ಎಲ್ಲಾರ್ಗು ಹಂಚೋದು ಅಲ್ವಾ?
ಇಲ್ಲ, ನಾನು ಒಂದು
ಮತ್ತೆ
ಯಾಕಂತೀವಿ
ಒಂದು ಪೀಸ್ ಹೇಳ್ತಲ್ಲ ಅಷ್ಟೇ, ನಾಲ್ಕು ಪೀಸು. ಸುಮ್ಮನೆ ಒಂದು ಕೋಳಿ ಹೊಡಿಸ್ತೀರಲ್ಲ, ಪೀಸ್ ಮಾಡಿಸ್ಬೇಡ್ರಿ, ಬೇರೆ ಚಿಕನ್
ಹಂಗೆ ತಂದ್ಬಿಟ್ರು ಉಳ್ದಾಡಿರೋದೇ.
ಕೋಳಿ ಕೋಳಿನೇ ತಂದ್ಬಿಡ್ಬೇಕಾ?
ತಂದ್ಬಿಟ್ಟು ರೋಸ್ಟ್ ಮಾಡ್ಕೊಟ್ಬಿಡ್ರಿ.
ನಿಜ ತರಿಸ್ತೀನಿ
ಯಾವಾಗ
ಇವತ್ತು. ಇವತ್ತು ಏನ ಇಲ್ಲೋಡ ತರಿಸ್ತೀನಿ.
తెలుసు ಇವ ಅಮ್ಮ ನೂರ ಇಪ್ಪತ್ತು ನೂರ ಇಪ್ಪತ್ತು ನೂರ ಇಪ್ಪತ್ತು ರೂಪಾಯಿ ಕೆಜಿ, ನೂರ ಇಪ್ಪತ್ತು ಕೆಜಿ, ನೂರ ಇಪ್ಪತ್ತು ಅಂತ ಮಾರ್ಕೊಂಡ್ ಬರ್ತದೆ.
ಮಗನ ಹಾಕಿತ್ತು ಇವತ್ತೇ ನೋಡಿದ್ ನಾನು.
ಅಯ್ಯೋ ಅಯ್ಯೋ ದೇವ್ರೆ, ಅಯ್ಯೋ ಭಗವಂತ.
ಇವತ್ತೇ ನಾನು ನಕ್ಕಿದ್ ನೋಡಿದ್ದು
ಸಿಡು.
ಅಲ್ವಾ?
ತರಿಸ್ಬಿಡು ಹತ್ತು ಕೆಜಿ.
ಹ್ಮ್
ನಿಮ್ಮ ಅಮ್ಮ ನೂರ ಇಪ್ಪತ್ತು ನೂರ ಇಪ್ಪತ್ತು ನೂರ ಇಪ್ಪತ್ತು ಅಂತ ಹತ್ತು ಕೆಜಿನ ಒಂದ್ ಸಾವಿರ ರೂಪಾಯಿ ಮಾರ.
ಕತೆ ಸ್ವಲ್ಪ ಹಂಗೆ.
ಹತ್ತು ಕೆಜಿಗೆ ಎಷ್ಟು ರೂಪಾಯಿ ಅಮ್ಮ?
ಎಷ್ಟೋ ಕೆಜಿಗೆ ಎಷ್ಟಿರುತ್ತೋ.
ಕೆಜಿ ನೂರ ಇಪ್ಪತ್ತು,
ನಾಲ್ಕು ಕೋಳಿ ಹಾಕಿದ್ರೆ ಬರ್ತದೆ. ಎರಡ್ ನಾ ಹತ್ತು ಕೆ ಜಿ ದಪ್ಪನಾಗಿರೋ ನಾಲ್ಕು ಕೋಳಿ ಹಾಕ್ಬಿಟ್ರೆ ಹತ್ತು ಕೆ ಜಿ ಬರುತ್ತೆ.
ಕೆಜಿ ನೂರ ಇಪ್ಪತ್ತು.
ಅಮ್ಮ
ಅಯ್ಯೋ ಐದು ಕೆಜಿ ಒಂದೇ ಕೋಳಿ ಅದಂತೆ ಕಡೆ ತಾಯಿ. ಹ್ಞೂ ಸ್ವಾಮಿ ತರಲ್ವಾ,
ಯಾವ ಸ್ವಾಮಿ?
ಒಂದೇ ಕೋಳಿ ತಂದು ಕ್ಲಿಯರ್ ಮಾಡ್ಬಿಡ್ತಾನೆ ಹಬ್ಬ ಉಣ್ಣೆ.
ಯಾವ ಸ್ವಾಮಿ?
ಬಾಯ್ಲರ್ ಕೋಳಿ ನಾನು.
ಯಾವ್ದನ ಆಗ್ಲಿ ಒಂದೇ ಕೋಳಿ ಅದಂತೆ ಐದು ಕೆಜಿ.
ಹ ಹೌದಾ?
ಯಾರು ಹೇಳಿದ್ದು?
ಯಾವ್ದೋ ಗಿರ್ರಾಜ್ ಕೋ ಅಲ್ಲ, ಅದೇನೋ ಅಂತಾರಲ್ಲ ನಮ್ಮೂರಾಗ ಯಾರೋ ಒಬ್ರು ಸಾಕಿದ್ರಲ್ಲ ಕೋಳಿಗಳು, ಆ ಕೋಳಿ ಹೆಸ್ರೇನು?
ಹಾ ಅದೇ ಅಂತದ.
ಟರ್ಕಿ.
ಆ ಟರ್ಕಿ ಕೋಳಿ ಇರ್ಬೇಕು. ಟರ್ಕಿನ ಮಗ್ನೆ ಅವು?
ಹ್ಮ್
ಏ ಉದ್ದಕ್ಕಿರವ.
ಅದೇ ಒಂಥರ ಅವ್ರು ಯಾರೋ ಸಾಕಿದ್ರು ನೋಡು ಒಂದ್ಸತಿ.
ಏ ಇಲ್ಲ ಕಣೆ ಹೇಳಮ್ಮ, ಅವಲ್ಲ ಮಾಮೂಲಿ ಈ ಪಾರಂ ಕೋಳಿ ಒಳಗೆ ನಾನಾ ತರ ಅವಂತಲ್ಲ.
ನಿಜ.
ಹ್ಮ್
ಮತ್ತಿಗೆ ಎರಡಕ್ಕೆ ಐದೈದು ಕೆಜಿ ಎರಡು ಕೋಳಿ ತರಿಸ್ಬಿಡ್ರಿ.
ಅದೇ.
ಒಂದು ಮೂಳೆ ಸಾಯ್ತದೆ, ನಿನ್ ಮಿಕ್ಕಿದ ಮೂಲೆ ಅದನ್ನೇ ಅಂತದೆ. ಇವತ್ತು ಫುಲ್ ಊಟ ಬೇಡ.
ಹಾ
ಹ್ಮ್
ಅಯ್ಯವ್ವ.
ಸಾಯಂಕಾಲ
ಅಂತೂ ಇಂತೂ ಒಬ್ಬಟ್ಟು ಮಾಡಿದ್ದೆಲ್ಲ ಮುಗೀತು.
ನನ್ ನಿದ್ದೆ ಮಾಡೋದ್ರಲ್ಲಿ ಬುದ್ಧಿ.
ನಮ್ಮ ಮಗರು ತಿಂದಿದ್ದಾಯ್ತು.
ಅಂತೂ ಇಂತೂ ಈಗ ಅಡ್ಕೆಲೆ ಹಾಕ್ಯನ್ಲಿಲ್ಲ.
ಬಟ್ಟೆ ಒಗಿಬೇಕಿನ್ನ ನಾನು.
ನಾನಿದು ಅಡ್ಕೆಲೆ ಹಾಕ್ಯಬೇಕು.
ಅಡ್ಕೆಲೆ ಹಾಕೊಂಡು ಮನಿಕೊಂಬಿಡು ಒಂದ್ ಸ್ವಲ್ಪ ಹೊತ್ತು ರೆಸ್ಟ್.
ಏ, ರಾತ್ರಿ ನಿದ್ದೆ ಬರಲ್ಲ ಹಿಂಗ್ ಮಲ್ಕೊಂಡ್ರೆ.
ಹ್ಮ್
ಸ್ನಾನ ಮಾಡ್ಕೊಂಬಿಡಮ್ಮ.
ಒಂದ್ ಅರ್ಧ ಗಂಟೆ ರೆಸ್ಟ್ ಮಾಡು, ಸ್ನಾನ ಮಾಡ್ಕೊ, ಫ್ರೆಶ್ ಅಪ್ ಆಗ್ತೀಯ.
ಏ, ನಾವಿಲ್ಲೆಲ್ಲ ಬೆಂಗಳೂರಾಗೆಲ್ಲ ಸ್ನಾನ ಮಾಡಲ್ಲ.
ನಾಳೆ ಸ್ನಾನ ಮಾಡಲ್ಲ.
ನಾವೇನಿದ್ರು ಕೆರೆ ನೀರು ಅಷ್ಟೇ.
ಇದು ಕೆರೆ ನೀರೇ, ಊರಿಂದು ಕೆರೆ ನೀರೇ.
ಅಯ್ಯೋ, ಎಲ್ಲ ಭೂಮಿಯಿಂದಾನೇ ಬರೋದ್ ನೀರೆಲ್ಲ.
ಕೆರೆಗೆ ನೀರ್ ಸ್ನಾನ ಮಾಡ್ಕೊಳೋದು ನಾವು.
ಕೆರೆಗೆ ಹೋಗ್ಬೇಕಾ ಇವಾಗ ನೀನು?
ಕೆರೆ ಒಂದ್ ಆಮೆ ಹಿಡ್ಕೊಂಡ್ ಬಂದಿದ್ದೆ ತಿರ್ಗಾ.
ಹ್ಮ್.
ಏನು ದಪ್ಪ ದಪ್ಪ.
ಸಿಕ್ಕಿತ್ತಾ? ಏನ್ ನಿಂಗ್ ಬರೀ ಆಮೆಗಳೇ ಸಿಕ್ತಾವಲ್ಲ ಲಕ್ಷ್ಮಿ ತರ.
ಅದೇನು ತಗೊಳಪ್ಪ ತಗೊಳಪ್ಪ ಅಂತ ನಂಗೆ ಕೊಡ್ತಾನೆ.
ಆಮೆ ಲಕ್ಷ್ಮಿ. ಓ ಹೌದಾ?
ಹೋಗಿದ್ದು ನೀನ್ ಯಾರು ಇಲ್ವಾ?
ನೀನ್ ಅವತ್ತ ಆಮೆ ಆಮೆ ಅಂದ್ರೆ ನನಗ್ ಆನೆ ಆನೆ ಅನ್ಕೊಂಡಿದ್ದೆ.
ನಾನು ಹಂಗೆ ಜೀವ ಡಕ್ಕಂದೋಯ್ತು ನಂಗೆ, ಇದೇನ್ ಹಿಂಗೆ ಹೇಳ್ತಾಳೆ ಅಂತ.
ಅಲ್ಲ, ಅವತ್ತಲ್ಲ, ಫಸ್ಟ್ನೇ ಸತಿ.
ಆಮೇಲೆ ಏಡಿ ಸಿಕ್ಕಿದ್ ನನಗೆ, ಏಡಿ.
ಫಸ್ಟ್ನೇ ದಿವಸ ಹೇಳ್ದಿದ್ದಲ್ಲತ್ತೆ, ಆನೆ ಸಿಕ್ಕಿತ್ತು.
ಹ್ಮ್.
ಆನ್ ಆಮೆ ಅಂದ್ರೆ ನಾನೆಲ್ಲ ಆನೆ ಮರಿ ಎಲಿಫೆಂಟ್ ಅನ್ಕೊಂಬಿಟ್ಟಿ. ಆನೆ ಸಿಕ್ಕೈತ ಆನೆ ಅನ್ಕೊಂಬಿಟ್ಟಿ
ನೀನ್ ಹಂಗೆ ಅಂದಿದ್ದು.
ಅನ್ಕೊಂಬಿಟ್ಟಿದ್ದೆ.
ಏಡಿ ಸಿಕ್ಕಿತ್ ನನಗೆ.
ಇಷ್ಟಪ್ಪ ಇತ್ತು ಕಣೆ.
ಎಷ್ಟಪ್ಪ?
ಏ, ಇಷ್ಟಪ್ಪ ಇಷ್ಟಪ್ಪ ಬೇಡ ನನ್ಗೆ ಅಂದೆ.
ಏನ್ ಮಾಡ್ದೆ? ಓ ಬೇಡ ಅಂದ್ಬಿಟ್ಟ ಯಾಕೆ?
ಮುರಿನಾ?
ಅಯ್ಯೋ, ತಿರ್ಗಾ ನಂಗೆ ತಂತಂದು ನನ್ಗೆ ಕೊಟ್ರೆ ಎಲ್ಲ. ಇನ್ನು ಆನೆ ಫುಡ್ ಅಲ್ಲೇ ಬಿದ್ದದು.
ಆಮೆ ಆಮೆ ಫುಡ್ಡು.
ಆಮೆ ಫುಡ್.
ಅಮ್ಮ, ಮುರಿನಾ?
ಕೊಳಕೋ ಕೊಳಕೋ ಅಂತ ನನ್ಗೆ.
ಇವ್ರ ಮನೆಗೆ ಅಮ್ಮಿ ಮನೆಗೆ ಒಂದ್ ಕೊಟ್ ಕಳ್ಸಿದ್ದಲ್ಲ, ಅದ್ನೇನ್ ಮಾಡಿರು?
ಅವರು ಬಿಟ್ಬಿಟ್ರಂತೆ, ಇಲ್ಲಿ ಬಿಟ್ಟಾರಂತೆ ಬೈನ.
ಬಿಟ್ಟೇ ಬಿಟ್ರಂತ.
ಮೊಯ್ನಾಕ್ನಲ್ಲಿ ಇಷ್ಟು ದಪ್ಪ ಐತಲ್ಲ ಹಿಂದು ಸಂಪಗ್ ಹಾಕೋರು, ಇಷ್ಟು ದಪ್ಪ ಆಗೈತೆ ಆಗ್ಲೇ ಅದು.
ಬೈನಾಕ್ನಾಗ ಏನೋ ತೆಗೆದು ಬಿಟ್ಬಿಟ್ರು ಅನ್ನಂಗಾಯ್ತಲ್ಲ ಅವರು.
ಹೌದೇನು?
ನಾನು ಎಲ್ಲಿಗ್ ಬಿಟ್ಬಿಟ್ರು ಅನ್ಕೊಂಡೆ.
ನಾನು ಆನೆ ಆನೆ ಅನ್ಕೊಂಬಿಟ್ಟಿದೀನಿ ಆಮೆ ಅಂತ ಅಂದ್ರೆ.
ಹಾ, ಸಂಪ್ ತೆಗ್ದಿದ್ರು ಒಂದ್ ದಿವಸ, ತೊಬ್ಬಳಿಗೆ ಹಾಕಿದ್ರಾ?
ಹ್ಮ್ ಹ್ಮ್ ನೀನ್ ಯಾವಾಗ ಹೋಗಿದ್ದೆ?
ಹೋಗ್ ಹೋಗಿದ್ದೆ ನಾನು.
ಹೋಗಿಲ್ವಾ ಆನೆ ನಮಸ್ತಾಗಿ.
ಅವಾಗ್ಲೇ ಒಡ್ಕಂಡೆ, ತಲೆ ಹೊಡ್ಕೊಂಡ ಎಲ್ಲಿ ಹೊಡ್ಕೊಂಡೆ ಹೇಳಿ? ನನ್ ತಲೆಗೆ ತಾನೇ ಹೊಡ್ಕೊಂಡಿತ್ತು.
ಇಷ್ಟ್ ದಪ್ಪ ಆಗಿತ್ತು, ಇಷ್ಟ್ ದಪ್ಪ ಆಗಿತ್ತ ಹೋಗ್ ನೋಡ್ದಾಗ.
ತಲೆ ನೋಯ್ತೈತೆ.
ಗೊತ್ತೇನ ಅವ್ರ ಮನೆಗ್ ಒಂದ್ ಆಮೆ ಈಗ ಇಷ್ಟ್ ದಪ್ಪ.
ಆಮೆ ಲಕ್ಷ್ಮಿ.
ಅಯ್ಯ ನಿನ್ ಲಕ್ಷ್ಮಿ, ತಗದ್ ಮಕ್ನಾಗೆ ಹಚ್ಬಿಟ್ನಂತೆ ಪಾಪ ಅದನ್ನ.
ಯಾರು
ಡ್ಯಾಡಿ.
ಮಾಮ ಮಾಮ.
ಅಲ್ಲ, ನಿಮ್ ಡ್ಯಾಡಿ.
ನಮ್ ಡ್ಯಾಡಿನಾ? ಯಾಕೆ? ಕೊಬ್ಬು ಜಾಸ್ತಿ ಆಗಿ.
ಅಲ್ಲ, ಬಿಟ್ಬಿಡೋಗು ಅನ್ನಲ್ಲ ಅದಕ್ಕೆ.
ಹ?
ಹೋಗದ ಮಕ್ನಾಗ ಇಂದ ಏರಿ ಮೇಲೆ ನಿಂತ್ಕೊಂಡು ಎಸ್ಬಿಟ್ರ ಡಮ್ ಅಂತ ಬಿತ್ತು.
ನೋಡು
ಆಮೆಗೆ ಇದು ಒಂದು ಚಿಪ್ಪು ಮುಚ್ಕೊಳದಿದ್ರೆ ಏನಾಗಲ್ಲ, ಹಂಗೆ ಇದ್ರೆ ಪಾಪ ಏಟಾಗಿರ್ತದೆ.
ಹ್ಮ್.
ಅಮ್ಮ, ಏಡಿ ನೋಡಿದ್ದೀನಿ ನೀರಾಗ.
ಆನೆ ಆನೆ.
ಕಾಲ್ ತುಳಿದ್ರು ಸವಿಯಲ್ವಂತಲ್ಲ ಅದ್ರ ಚಿಪ್ಪು.
ಹೌದು, ನಿಂತವಿದಿತ್ತು ಮುಚ್ಕಣ ತರದೆ ತಾನೆ?
ಇದಿರ್ತದಲ್ಲ,
ಎಲ್ಲ ಆಮೇಲೆ ಮುಚ್ಕೊಳವೆ.
ಹೌದಾ?
ಎಲ್ಲವಕ್ಕೂ ಅದೇ ಇದೆ.
ಇದು ಸಮುದ್ರದಾಗಿರ್ತವಲ್ಲ ಅವು ಮಾತ್ರ ಮುಚ್ಕೊಳಲ್ಲ.
ಅಮ್
ಹ್ಮ್
ಇಲ್ಲ,
ಆಮೆ ಆಮೆ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದೀವಿ ನಾವು, ಆಮೆ ಬಗ್ಗೆ.
ಏಡಿ ನೋಡಿದೀನಿ, ಏಡಿ.
ಇಷ್ಟಪ್ಪ ಇತ್ತು ಆ ವಾಟರ್ ಕ್ಯಾನ್ಗೆ ಹಾಕೊಂಡು ಇಷ್ಟಪದಕ್ಕೆ ತಗೊಳತೆ ತಗೊಳತೆ ಅಂತ ಬಂದ.
ಯಾರು ಹೇಳು? ದಪ್ಪಣ್ಣನ?
ಹಾ, ಯಾಕಲ್ಲ ಹಿಡ್ಕೊಂಬಂದೆ ನೀನು ಅಂತ ಅಂದ್ರೆ, ಸಿಕ್ತು ಕಣಕೋ ಪಾಪ ಯಾರನ್ನ ತುಳಿದಾಕ್ಬಿಡ್ತಾರೆ ಅಂತ ಹಿಡ್ಕೊಂಬಂದೆ ಅಂತಾನೆ.
ಎಲ್ಲಿ ಎಲ್ಲಿಂದ ತಂದ?
ಯಪ್ಪ ನನ್ಗೆ ಬೇಡ ಸ್ವಾಮಿ, ನನ್ ಕಸನೇ ಬೇಡ ಅಂತ ಹೇಳಿ ಸಿಸಿಯಾಗಿ.
ಎಲ್ಲಿಂದ ತಂದಿದ್ದಪ್ಪ?
ಸೀದೋಯ್ತು, ಸ್ಮೆಲ್ ಬರ್ತಾ ಇತ್ತು, ಅದೇನೆ ತೆಗ್ದಾಕ್ಬಿಡ್ತೀನಿ.
ಹಾ,
ಹಾ,
ಅದೇ ಏನೋ ಒಂಥರ ಸ್ಮೆಲ್ ತರ.
ಎಲ್ಲಿಂದ ತಂದಿದ್ದ?
ಕೆರೆಯಿಂದ.
ನಮ್ಮೂರ್ ಕಡೆಯಿಂದ.
ಹಾ,
ಬೇರೆ ಕ್ಯಾಮ್ ಇರ್ಲಿಲ್ವಂತ.
ಅದೇನೆ.
ಏಡಿ ಏಡಿ ಸಿಕ್ಕಿತ್ತಮ್ಮ ನನಗೆ.
ತಳಮ್ಮ, ಇದೇನ್ ಮಾಡ್ತೀಯ?
ಪೂರಿ ಗಿರಿ ಮಾಡ್ಬೇಕು, ಹಂಗೆ ಕಲ್ಸ್ಬಿಡು. ಹಸಿಟ್ಟು ಹಾಕಿ ಅಂತ ಇನ್ನೊಂಚೂರು ಮೈದಾ ಮಿಕ್ಸ್
ಪೂರಿ ಹೆಂಗ್ ಮಾಡ್ತಾರಮ್ಮ ಅದ್ರಿಂದ?
ಹಾಕು.
ಕೊಡು. ಹಸಿಟ್ಟು ಎಲ್ಲೈತೆ? ಹಸಿಟ್ಟು ಗೋಧಿ ಹಿಟ್ಟು ಹಾಕ್ಬೇಡ, ಚಪಾತಿ ಹಿಟ್ಟು ಹಾಕ್ಬಿಡು.
ಅದನ್ನೇ ನಾನು ಹೇಳಿದ್ದು.
ಚಪಾತಿ ಹಿಟ್ಟು ಎತ್ಕೊಡ್ಲಾ?
ನಾನಂತೂ ಪೂರಿ ತಿನ್ನಲ್ಲ.
ಈ ತರ ಮೈದಾ ಹಿಟ್ಟು ಬುಳಿದ್ಬಿಟ್ರೆ ಅದಕ್ಕೆ ಒಂಚೂರು ಗೋಧಿ ಹಿಟ್ಟು ಮಿಕ್ಸ್ ಮಾಡಿ ಚಪಾತಿ ಮಾಡ್ಬಿಡ್ಬೇಕು. ಚಪಾತಿನೋ ಪೂರಿನೋ ಪರೋಟನೋ.
ಬಟ್ಟೆ ಒಗಿಬೇಕು.
ಏ ಎಣ್ಣೆ ಪ ಸೀದೋಯ್ತು.
ಉರಿ ಯಾಕೆ ಅಷ್ಟೊಂದು ಇಟ್ಟಿದ್ದಿ? ಆಯ್ತು.
ಮಾಡ್ ಸಾಸ ಮಾಡು.
ಉರಿ ಸಣ್ಣಗೆ ಕತ್ತ. ಅಯ್ಯೋ ಹೋಗತ್ತ,
ಪಂಜೋಳಿಗಳು ಎಣ್ಣೆ ಬೋಳೆ ಅಮ್ಮ ಪಂಜುರ್ಲಿ ಗುಳಿಯ
ತಗೊಳತ್ತೆ. ಪಂಜುರ್ಲಿ ಗುಳಿಯ ಗುಳಿಗ
ಗುಳಿಗ
ಮಗ್ನೆ ಒಬ್ಬಟ್ಟು ತಿಂದು ಕೈ ತೊಳ್ದೇನೋ?
ಗುಳಿಯ sunday.
ಓಕೆ.
ಸ್ವಾಮಿ ನಾರಾಯಣ.
ಅಲ್ಲ, ಕಟ್ಟಿಂಗ್ ಒಂದು ಶಾರ್ಟ್ ಮಾಡೋ ಅಂದ್ರೆ ಅವರು ಶಾರ್ಟ್ ಅಂದ್ರೆ ಮೀಡಿಯಂ ಆಗಿ ಮಾಡ್ಬೇಕಾಗಿತ್ತು.
ಆ ಮೀಡಿಯಂ ಅಲ್ಲ, ಕೂದಲೇ ನಿಗರ್ಕೊಂಡು ನಿಂತಾನೆ. ಅದ್ ಏನ್ ಮಾಡ್ಯಾವನ ಅವನು ಮೊನ್ನ.
ತಲೆ ಮೇಲೆ ಕೂದ್ಲೆಲ್ಲ ಹಂಗೆ ಬಿಟ್ಬಿಟ್ಟವನೆ, ಬರೀ ಈ ಬ್ಯಾಕ್ ಸೈಡ್ ಮಾತ್ರ ಎತ್ತವನು ಹೋಗು.
ನಾನು ನೀನು ಹಂಗೆ ಹೇಳಿದ್ದಲ್ಲ, ಜಾಸ್ತಿ ಬೋಡಿ ಮಾಡಬೇಡ್ರಿ ಅಂತ.
ನಾನು ಹೇಳಿದ್ದೆ ಬಾಡಿ ಜಾಸ್ತಿ ಬೇಡ, ಮಿಲ್ಟ್ರಿ ಕಟ್ಟಿಂಗ್ ಅಂತ ಹೇಳಿದ್ದೆ.
ನಾನು ಹಂಗೆ ಹೇಳ್ದೆ, ಕಟಿಂಗು ಬೋಡಿ ಜಾಸ್ತಿ ಮಾಡ್ಬೇಡ್ರಿ, ಬೋಡಿ ಮಾಡಬೇಡ್ರಿ,
ಇವತ್ತು ನನ್ನ ಮಗ ಒಬ್ನೇ ಹೋಗಿ ಕಟಿಂಗ್ ಮಾಡ್ಸ್ಕೊಂಬಂದವನೆ.
ಸೈಡಾಗಿ ತೆಗೀರಿ,
ಹ್ಞೂ, ಸೈಡಾಗ ಬೇರೆ ಎತ್ರಿ ಅಂತ ಹೇಳ್ದೋ.
ಆಮೇಲೆ ಎದುರುಗಡೆ ಜಾಸ್ತಿ ಕಟಿಂಗ್ ಮಾಡಬೇಡ್ರಿ.
ಓ ಎದುರುಗಡೆ ಎದುರುಗಡೆನೆ ಹಣೆ ಹಣೆಲೆ
ಬಾಕಲ ಎದುರುಗಡೆ, ಅವ್ನ್ ಅವ್ನ್ ಕೋಣೆ ಎದುರುಗಡೆ.
ಓ
ಎದುರುಗಡೆ ಅಂತ ಎದುರುಗಡೆ ಹಣೆ ಮೇಲೆ ಅಲ್ವಾ ಮಗ್ನೆ?
ಏ ಓ ಅದನ್ನು ಜಾಸ್ತಿ ತೆಗಿಬೇಡ್ರಿ.
ಯಮ್ಮ ಸೀದ್ ಬಿದ್ದು ಹೋದಾತು ಒಬ್ಬಟ್ಟು. ಕೊನೆ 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 ಒಬ್ಬಟ್ಟು, ಕೊನೆ ಕೊನೆ ಒಬ್ಬಟ್ಟು ಸೀದ್ ಸೀದ್ ಕರ್ಕ್ಲಾದಾತು.
ಯಮ್ಮ ಸೀರೆ ಹೋಗಿದ್ದು.
Last first and last final ಒಬ್ಬಟ್ಟು.
ಫಸ್ಟ್ನೇದು ಸೀದೋಯ್ತು, ಲಾಸ್ಟ್ನೇದು ಸೀದೋಯ್ತು.
ಇಲ್ಲಪ್ಪ, ಫಸ್ಟ್ನೇದೇನು ಸೀಸಿಲ್ಲ.
ಹ್ಮ್ ಮತ್ತೀಗ ಫುಲ್ ಸೀಸ್ಬಿಟ್ಟು ಕರ್ಗ ಮಾಡಾಗಿದ್ದ, ಸೀಸ್ಲಿಲ್ದೆ ಕರ್ಗಾಗೋಯ್ತು ಅದು. ಫಸ್ಟ್ ಮಾಡಿದ್ದು ನನ್ಗೆ ಗೊತ್ತಿಲ್ವಾ? ಆ ಫಸ್ಟ್ ಮಾಡಿದ್ದು ಹೆಂಗ್ ಮಾಡಿದ್ದು ಗೊತ್ತೇನಮ್ಮ?
ಹ್ಮ್
ಹೆಂಗ್ ಇಟ್ಕೊಂಡೆ ಚೇಂಜ್ ಮಾಡ್ಬಿಟ್ಟೆ ಅಂತ ಬೇರೆ ರಿಮೋಟ್ ಐತೆ.
ಉಪ್ಪಾಕಕ್ಕಿಲ್ಲ ಒಂದ್ಕಲ್ಲ.
ಉಪ್ಪು ಕೊಡ್ಲಾ? ಬೇಡ ಬಿಡು, ಕಲ್ಸು.
ಏ ಪೂರಿಗೆ ಉಪ್ಪು ಹಾಕ್ಬೇಕು, ನೀನ್ ಸಪ್ ಸಪ್ಕಿರ್ತದ. ಯಾವಾಗಿಂದ ಕೇಳ್ತಿದ್ದೀನಿ.
ಅಯ್ಯೋ ದೇವ್ರೇ, ಎಷ್ಟ್ ಸತಿ ಎಬ್ಬರಿಸ್ತಾರೋ.
ನೋಡು ಈಗ ಏ ಇಲ್ಲ,
ಎತ್ತಾಕದ.
ಸಾಕಾ ಬೆಂದಾದ? ಹ್ಮ್ ಎಣ್ಣೆ ಹಚ್ಲಿಲ್ಲ ಏನಿಲ್ಲ ಅದಕ್ಕೆ.
ಎಣ್ಣೆ ಬೋಳ್ಳೆ ಎಣ್ಣೆ ಬೋಳ್ಳೆ
ಎಲ್ಲ ಹಾಕ, ಎಣ್ಣೆನ ಎಲ್ಲ ಹಾಕ.
ನೀನ್ ತಿನ್ಬಿಡ್ ಬಿಸಿ ಬಿಸಿ.
ಎಣ್ಣೆ ಬೋಳ್ಳೆ ಎಣ್ಣೆ ಬೋಳ್ಳೆ
ಅಯ್ಯೋ ನಾನ್ ತಿನ್ನಕ.
ಕ್ವಾ
ಎಣ್ಣೆ ಬೋಳ್ಳೆ. ಏನ್ ಬೇಕು? ಕಕ್ಕಸ್ ಮಾಡಕ್ ಬೇಕಾ?
ಸಾಕಾ? ನ್ಯಾಯ ಭರತ್, ಕಿತ್ತಾಡ್ಬೇಡ್ರಿ.
ಕೊಡಕ್ಕಾಗಕ್ಕಿಲ್ಲ. ಬಾ, ಈ ನನ್ನ ಮಗ ಬೇಕಂತೆ ಹಾಕ್ಕೊಳ್ಳಲ್ಲ ನೋಡಮ್ಮ ಹೆಂಗ.
ಅವೇ ನಾವೆಲ್ಲ ಬಟ್ಟೆ ಹಾಕಿ ಬೀಳ್ಸಿದೀರಾ?
ಅವ್ವಾ, ಯವ್ವ ಅನ್ನೋ ದಾರಿ ನಮ್ಮ ಮನೆಗೆ ಐತ್ ಹೋರಿ. ಅಮ್ಮ, ನನಗೆ ಎತ್ಕೊಂಡಿರಕ್ಕಾಗಲ್ಲ, ಆಚೆ ಬಂದಿದ್ದೀನಿ.
ಆಫ್ ಮಾಡ್ತೀನಿ.
ಹ್ಮ್
ಒಬ್ಬಟ್ಟು ಮಾಡೋವಷ್ಟೊತ್ತಿಗೆ ಪಾಪ ನಮ್ಮ ಅತ್ತೆಗೆ ಸಾಕಾಗೈತೆ, ನನಗೂ ಸಾಕ, ಕೂತ್ಕೊಂಡು ಸಾಕಾಗೈತೆ.
ಹ್ಮ್ ಸಾಕತ್ ಮಾಡ.
ನಾನಂತೂ ಒಂಚೂರು ಎಲ್ಪ್ ಮಾಡಿದ್ದಷ್ಟೇ, ತಿರ್ವಾಕಕ್ಕೆಲ್ಲ ನಮ್ಮ ಅತ್ತೆನೇ ಮಾಡಿರತ್ತೀವಿ. ಅವ್ರಿಗೆ ಒಬ್ಬಟ್ಟು ಅಂದ್ರೆ ಫೇವ್ರೇಟು, ಅದಕ್ಕೆ ಒಬ್ಬಟ್ಟು ಮಾಡಕ್ ಏನು ತಲೆ ಕೆಡ್ಸ್ಕೊಳಲ್ಲ, ಮಾಡಾಕ್ಬಿಡ್ತಾರೆ ಅಷ್ಟೇ. ಸಾಯಂಕಾಲ ಲೈವ್ ಮಾಡ್ತೀನಿ, ಬಾಯ್.
ಏನಕ್ ಬೇಕು ನ್ಯಾಯ ಕೊಡು.
ಈಗೆಲ್ಲ ಸ್ವಲ್ಪ ಕೆಲ್ಸಗಳವೆ, ಕೆಲಸ ಎಲ್ಲ ಮುಗಿಸ್ಕೊಂಡು ಸಾಯಂಕಾಲ ಒಂದು ಆರು ಗಂಟೆ ಏಳು ಗಂಟೆಗೆ ಲೈವ್ ಮಾಡ್ತೀನಿ. ಬಾಯ್.
ಯೋ.